ಕೇಳ್ತೀನಿ, ಇವತ್ತಿನ ಪರಿಸ್ಥಿತಿ ಮನೆಗೆ ಬರ್ತೀನಿ ನಾನು, ಅಥವಾ ಇಂಥ ಬಹಳ ಜನ ಇದ್ದಾರೆ, ಅವ್ರ ಮನೆಗೆ ಹೋದ್ರೆ ಏಕದೇವ ಉಪಾಸನೆ ಇಲ್ಲ. ಜಗಲಿ ಮೇಲೆ ಅಪ್ಪ ಬಸವಣ್ಣನ ಫೋಟೋ ಮಾತ್ರ ಇರಬೇಕು, ಮೂರ್ತಿ ಮಾಡಬೇಕು, ಈ ಮೂರ್ತಿ ಇರಬೇಕು ಅಂತಂದ್ರೆ ಓಂ ಶ್ರೀ ಗುರು ಬಸವಲಿಂಗಮ ಹೇಳಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ, ಓಂ ಅಂತ ಹಚ್ಚಕ್ಕೇನೆ ಹಿಂದೆ ಮುಂದೆ ನೋಡ್ತಾರೆ. ಬಹಳ ಚಿಂತನೆ ಮಾಡ್ತಾರೆ ಈ ವಿಷಯಗಳ ಬಗ್ಗೆ. ಆದ್ರೆ ಅದನ್ನ ತೆಗಿಬೇಕು ಅನ್ನೋದು ಗೊತ್ತಿಲ್ಲ, ಬೆಳಗ್ಗೆ ಏಳ್ಬೇಕು ಅನ್ನೋದು ಗೊತ್ತಿಲ್ಲ, ಹೊತ್ತಾರೆ ಎದ್ದು ಏಳ್ಬೇಕು ಅನ್ನೋದು ಗೊತ್ತಿಲ್ಲ. ಎಂಟು ಗಂಟೆ, ಒಂಬತ್ತು ಗಂಟೆ, ಹತ್ತು ಗಂಟೆ, ಹನ್ನೊಂದು ಗಂಟೆ ಎದ್ದು ಪೂಜೆ ಮಾಡ್ಕೊಂಡ್ರೆ ಹೊತ್ತು ಹೋಗದ ಮುನ್ನ ಪೂಜಿಸು ಲಿಂಗವ, ಹೊತ್ತು ಹೋದ ಬಳಿಕ ನಿನ್ನ ನಾರುವಲ್ಲರು. ಹೊತ್ತು ಹೋಗದ ಮುನ್ನ ಮೃತ್ಯು ಮುಟ್ಟದ ಮುನ್ನ ತತ್ತು ಕೆಲಸ ಮಾಡೋಣ ನಮ್ಮ LINGADEVA ಅಂತ ಹೇಳ್ತಾರಪ್ಪ ಬಸವಣ್ಣವರು. ಇದನ್ನ ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ಲಿಂಗಾಯತ ಧರ್ಮ ಉಳ್ಕೋತೀರಿ. ಇಲ್ಲ ಇವತ್ತು ನೀವು ಇದಕ್ಕೆ ಇದಕ್ಕೆ ಸಿಕ್ಕೊಂಡ್ರಿ ಅಂದ್ರೆ ನಿಮ್ಮ ಪೀಳಿಗೆನೂ ಬಸವಧರ್ಮಕ್ಕೆ ಬರಲ್ಲ, ಮುಂದಿನ ಯಾರು ಬಸವಧರ್ಮಕ್ಕೆ ಬರಲ್ಲ. ಇದಿಷ್ಟೇ ನನ್ನ ಉತ್ತರ. ಯಾಕೆ ನೀವು ಬಳಸ್ರಿ ಕೂಡಲ ಸಂಗಮದೇವರು, ನಿಮ್ಗೆ ಯಾರಾದ್ರೂ ಅಬ್ಜೆಕ್ಷನ್ ಮಾಡಂಗಿಲ್ಲ. ಅದು ನನಗೆ ಇವತ್ತು ಸತ್ಯ ಕಂಡುಕೊಂಡಿದ್ದೀನಿ ನಾನು. ನನಗೆ ಅನ್ಲಿಕ್ ಬಿಡಿ, ನಾನು ಸ್ವತಂತ್ರ ಪ್ರಜಾಪ್ರಭುತ್ವ ಇದು. ಜಡ್ಜಿ ಹೇಳಿದ ಮೇಲೆ ನಾನು ಕೇಳ್ಬೇಕನ್ನಂಗಿಲ್ಲ. ಜಡ್ಜಿಗೆಲ್ಲ ಆಧ್ಯಾತ್ಮಿಕ ವಿಷಯ ಗೊತ್ತಿತ್ತಂತಲ್ಲ, ಯಾವ ವಕೀಲ್ಗೂ ಗೊತ್ತಿರೋದಿಲ್ಲ ಆಧ್ಯಾತ್ಮಿಕ ವಿಷಯ. ನನಗೆ ಅರ್ಥ ಆಗಿದೆ, ನಾನು ಅಂತೀನಿ. ನನ್ನ ಗುರು ಮಾತಾಜಿಯವರು, ನನ್ನ ದೀಕ್ಷೆ ಕೊಟ್ಟರು ಮಾತಾಜಿಯವರು, ಅವ್ರು ಹೇಳೋಗಿದ್ದಾರೆ ನನಗೆ. ನಾನು ಸಾ ಅವ್ರ ಲಿಂಗೈಕ್ಯ ಅವರು ಅವ್ರ ಹತ್ರ ಇದ್ದೀನಿ, ಬರೆದು ಕರೆದು ಅಪ್ಪ ಇನ್ನು ಸಾಕು, ಇನ್ನು ಕೂಡಲ ಸಂಗಮದೇವ್ ಹೇಳಂತಿದ್ನಪ್ಪ ಅಂದ್ರೆ ಗೊಂಡಾಘೋಷ ನಾನು ಹೇಳ್ತಿದ್ದೆ. ಅವ್ರು ಹೇಳಲಿಲ್ಲ ಎಂದು. ಅವತ್ತು ಕಲಬುರಗಿಯಲ್ಲಿ ಆ ಎಂ ಬಿ ಪಾಟೀಲು ಆ ಎಲ್ಲ ಇವರು ಹೋ ಥೂತ್ ಅಂತೇಳಿ ಹಿಂದಿನ ದಿವಸ ರಾತ್ರಿ, ಅದ್ರ ಹಿಂದಿನ ದಿವಸ ರಾತ್ರಿ ಪ್ರಿಪ್ರೇಷನ್ ಪ್ರಿಪ್ರೇಷನ್ ಮಾಡಿ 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 ಕೊನೆಗೆ ಮಾತಾಜಿಯವ್ರು ತಂದು ಒಟ್ಟು ಒಪ್ಲೇಬೇಕು ನೀವು ಅಂತ ಅಂತ ಹೇಳಿ ಅಂತ್ಕೊಂಡು ನಿಂತ್ಕೊಂಡಾಗ ಮಾತಾಜಿ ಏನು ಹೇಳಿದ್ರು ಏನು ಹೇಳಿದ್ರು ಯಾರಿದ್ರಿ? ನಾನಿದ್ದೀನಿ. ಅದೊಂದೇ ಇವತ್ತು ಅದನ್ನ ಹಿಡ್ಕೊಂಡೇ ಬಡ್ದಾಡ್ತಿರೋದು ಅಲ್ರಿ. ನೀವು ಅನ್ರಿ, ಬ್ಯಾಡ ಅನ್ನಂಗಿಲ್ಲ, ನೀವೆಲ್ಲರೂ ಅನ್ರಿ, ನೀವೆಲ್ಲ ಕಟ್ಟಿ ಸಮಾಜವನ್ನ, ನೀವು ಬೇಕಿವತ್ತು. ನಾಳೆ ಬಸವ ಕಲ್ಯಾಣದಲ್ಲಿ ಅನುಭವ ಮಂಟಪ ರೆಡಿ ಆಗ್ತಾ ಇದೆ ಏನ್ರಿ? ಅನುಭವ ಮಂಟಪಕ್ಕೆ ವಾರಸುದಾರ ಯಾರು? ನೀವೇ. ನಿಮ್ಮಲ್ಲಿ ಏನ್ ತತ್ವ ಇದೆ? ಲಿಂಗಾಚಾರ ಅಂದ್ರೆ ಏನ್ ಹೇಳ್ತೀರಿ? ಹೆಂಗ್ ಗಟ್ಟಿಯಾಗಿ ನಿಂದಿರ್ತೀರಿ? ಹೆಂಗ ಪೀಳಿಗೆನಲ್ಲಿ ಕರ್ಕೊಂಡ್ಬಂದು ಕುಂದಿರ್ಸ್ತೀರಿ? ಇಲ್ಲ, ಇವತ್ತು ಶಕ್ತಿ ಇಲ್ಲ, ಆ ಭವನವನ್ನ ತುಂಬಲಿಕ್ಕೆ ನಮ್ಮ ಹತ್ರ ಶಕ್ತಿ ಇಲ್ಲ. ಅದಕ್ಕೆ ನೀವು ಕೇಳ್ರಿ, ಇಲ್ಲಿ ಅದ ನೋಡ್ರಿ, ಕಾದ್ರಳ್ಳಿಯವರು ಅವರು ಹೆಡ್ ಮಾಸ್ಟ್ರು, ಅವ್ರನ್ನ ಮೀಟಿಂಗ್ ಕರೆದು ನೀವು ನಾಳೆ ಪ್ರಾರಂಭ ಆಗ್ತದೆ, ಉದ್ಘಾಟನೆ ಆಗ್ತದೆ, ಉದ್ಘಾಟನೆ ಆದ್ರೆ ಈ ಲಿಂಗಾನುಭಾವಿಗಳೇ ಇರ್ಬೇಕಿಲ್ಲಿ, ಶರಣ ತತ್ವ ಚಿಂತಕರೇ ಇರ್ಬೇಕಿಲ್ಲಿ, ಇಂಥವ್ರು ನೀವು ಎಷ್ಟು ಜನ ನೀವು ಒಬ್ಬೊಬ್ರು ಕರ್ಕೊಂಬರ್ತೀವಿ ಅಂದ್ರೆ ಇವ್ರು ನೂರು ಜನ ನಾನು ಕರ್ಕೊಂಬರ್ತೀನಿ ಅಂತ ಹೇಳಿದ್ದಾರೆ. ಎಲ್ಲಿಂದ ಕರ್ಕೊಂಬರ್ತೀಯಮ್ಮ ನೂರು ಜನ ಅಂತ ಅವ್ರು ಕೇಳಿದ್ದಾರೆ. ನಾನು ಕರ್ಕೊಂಬರ್ತೀನಿ ಅಂತ ಎಷ್ಟು ಧೈರ್ಯವಾಗಿ ಹೇಳಿದ್ರು. ಬಸವ ಚಿಂತನ ಪ್ರಭೆ ಮೂರು ವರ್ಷ ಕಂಟಿನ್ಯೂಸ್ ನಮ್ಮ ಜೊತೆಗಿದ್ದಾರೆ ಅವರು. ಇವತ್ತು ನಾವು ಅದೇ ಕೆಲಸ ಮಾಡ್ತಿರೋದು. ನಮಗೆ ಪದದ ಬಗ್ಗೆ ಇಲ್ಲ, ನಾನು ನಿಷ್ಠೆ. ನೀವು ಅನ್ರಿ ಅಂತ ಇವತ್ತು ಹೇಳ್ತಾ ಇದ್ದೀವಿ. ನೀವು ಕೂಡಲ ಸಂಗಮದೇವ ಅಂದು ರಾಷ್ಟ್ರೀಯ ಬಸವ ಸಂಘಟನೆ ಮಾಡಿ ನಾವು ಬರ್ತೀವಿ, ಯಾವುದನ್ನು ವಿರೋಧ ಮಾಡಂಗಿಲ್ಲ. ವಿರೋಧ ಮಾಡಿ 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 ಈಗ ಹತ್ತು ವರ್ಷ ನಾವು ಇದೇ ಇದರಲ್ಲಿ ಬಂದಿದ್ದೀವಿ, ಒದ್ದಾಡ್ತಾ ಇದೀವಿ. ನಿಮ್ಮನ್ನ ನಾವು ಒಪ್ಕೊಳ್ತಾ ಇಲ್ಲ, ನಮ್ಮನ್ನ ನೀವು ಒಪ್ಕೊಳ್ತಾ ಇಲ್ಲ. ಯಾಕ್ರಿ? ಪ್ರೀತಿ ಕಾಳಜಿ ಭಕ್ತಿ ಎಲ್ಲೈತೆ? ನಿಮ್ಮ ಮನೆಗೆ ಬಂದೆಪ್ಪ ಅಂದ್ರೆ ಆನಂದ. ನಮ್ಮ ಮನೆ ನೀವು ಬರ್ರಿ, ಕಾಲು ತೊಳೆದು ನಿಮ್ಮನ್ನ ಒಳಗೆ ಕರ್ಕೋತೀವಿ ನಾವು, ಎಂದಿದ್ರು ಬರ್ರಿ. ಇದು ಭಕ್ತಿ ಪ್ರೀತಿ ಕಾಳಜಿ ಮೇಲೆ ನಿಂದಿರ್ಬೇಕು ಹೊರತು ಸುಮ್ಮನೆ ತಾರ್ಕಿಕವಾಗಿ ನಿಲ್ಲೋದಲ್ಲ.
ನನಗೆ ಆನಂದ ಆಗ್ತದೆ ನಾನು ಅಂತಿದ್ದೀನಿ. ನಿಮ್ಮ ಕೂಡಲ ಸಂಗಮದ ಆನಂದ ಆಗಲ್ಲ ಅನ್ರಿ. ಯಾರು ಬೇಡ ಅಂತ ಯಾರು ವಿರೋಧ ಇದೆಯಾ? ಇಲ್ಲ. ಅಪ್ಪ ಬಸವಣ್ಣವ್ರನ್ನ ನೆನೆಸ್ತಾ ಇದೀವಿ, ಮರೆಸ್ತಾ ಇದೀವಿ ನಾವು. ಬಸವ ಜ್ಯೋತಿ ಅಲ್ಲಿಂದ ತೊಗೊಂಬಂದಿವಿ ನಾವು ಕೊಪ್ಪಳದಿಂದ. ಕೂಡಲ ಸಂಗಮದ ಐಕ್ಯ ಮಾಡಿದ ಬಸವ ಜ್ಯೋತಿ ತೊಗೊಂಬಂದಿದ್ವಿ. ಅಪ್ಪ ಬಸವಣ್ಣವ್ರನ್ನ ನಾವು ಅಪಚಾರ ಮಾಡ್ತಿದೀವಾ? ಮಾತಾಜಿಯವ್ರು ಅಪಚಾರ ಮಾಡ್ಬೇಕಂತ ಇಡೀ ಜೀವನವನ್ನ ಗಂಧದ ಕೊಡನೆ ತೆಗೆದು ಇಷ್ಟೆಲ್ಲ ಸಾಧನೆ ಮಾಡಿ ಹೋದ್ರಾ? ಯಾಕ್ರಿ ಅರ್ಥ ಮಾಡ್ಕೊಳ್ತಾ ಇಲ್ಲ? ನಾರಿ ಒಬ್ಬಳು ಬಂದು ಅಪ್ಪ ಬಸವಣ್ಣವ್ರು ಹೇಳಿದಂತ ಇವ್ರು ಬಂದು ಇಷ್ಟೆಲ್ಲ ಕೆಲಸ ಮಾಡೋಗಿದ್ದಾರೆ, ಅವ್ರು ನೆನೆಸಕ್ತಾ ಇರಲಿಲ್ಲ. ಅದು ಒಂದು ವಿಷಯ ಹಿಡ್ಕೊಂಡು ಹಾಗಲಕಾಯಿ ಪಲ್ಯ, ಹಾಗಲಕಾಯಿ ಪಲ್ಯ ವಿಷಯ ಐತಿ ವಿಷಯ ಐತೆ ಅಂದ್ರೆ ತಿಂದು ನೋಡಿದ್ರೆ ನೀನು ಸಿಹಿ ಐತಿ, ಮನಸ್ಸಿಗೆ ಆರೋಗ್ಯ ಆಗುತ್ತೆ. ಹಾಗಲಕಾಯಿ ಪಲ್ಯ ಎತ್ತಿಟ್ನಪ್ಪ ಅಂದ್ರೆ ಬ್ಯಾಡ ಅನ್ನಂಗಿಲ್ಲ ನಿಮ್ಮನ್ನ. ನೀವು ತಗೊಳ್ರಿ, ಹಾಗಲಕಾಯಿ ಬೇಡಲ್ಲ ಬೇಡ, ಆನಂದವಾಗಿ ಸಿಹಿ ಊಟ ಮಾಡ್ರಿ. ನಮಗೆ ಹಾಗಲಕಾಯಿ ಪಲ್ಯ ಅಮೃತ ಆಗಿದೆ, ನಾವು ಊಟ ಮಾಡ್ತೀವಿ. ಆನಂದದ ಸಭೆ ಇದು. ಈ ಆನಂದದ ಸಭೆಯಲ್ಲಿ ಯಾವುದೋ ಒಂದು ಪ್ರಶ್ನೆ ಇಟ್ಟು ಇವ್ರನ್ನ ಏನಾಗುತ್ತೆ, ಅಷ್ಟು ದೂರದಿಂದ ಬಂದಾಗ ನಾನು ನಿಮ್ಮ ಮೆಂಟಾಲಿಟಿ ಇತ್ತಪ್ಪ ಅಂದ್ರೆ ನೀನು ಒಂದಿಷ್ಟು ವಾದ ಮಾಡಿ ಎದ್ದು ಹೋಗ್ಬಿಡ್ಬೋದು, ಏ ಬರ್ರಿ ನಾವು ಎದಕ್ಕೆ ಬಂದ್ವಿ ಅಂತ ಹೇಳಿ ಅಂತ ಬಹಳ ಜನ ಇದ್ದಾರೆ. ನಾನು ಅದಕ್ಕೆಲ್ಲ ಬಂದಿರೋದು. ನಿಮ್ಮ ಮನೆ ಹೊಕ್ಕು, ಒಳ ಹೊಕ್ಕು, ಮನಸ್ಸು ಹೊಕ್ಕು, ಒಳ ಹೊಕ್ಕು ನಾನು ಇವತ್ತು ಸಾಧನೆ ಮಾಡಬೇಕಾಗಿದೆ. ನಿಮ್ಮ ಮನೆಗೆ ಬರ್ತೀನಿ ನಾನು, ನಿಮ್ಮ ಜಗಲಿ ನೋಡ್ತೀನಿ, ಜಗಲಿ ತೆಗೀರಿ ಅಂತ ಹೇಳ್ತೀನಿ, ಸ್ವಚ್ಛ ಮಾಡಿ ಅಪ್ಪ ಬಸವಣ್ಣ ಹಿಡೀರಿ ಅಂತ ಹೇಳ್ತೀನಿ. ಅಲ್ರಿ, ಇವೆಲ್ಲ ಸ್ವಾಮಿಗಳು ಎಲ್ಲಿ ಒಟ್ಟು ಒಂದೊಂದೇ ಒಂದೊಂದು ಒಪ್ಪುವಂತ ಬಂದ್ರು ಖರೆ. ಆದ್ರೆ ಸ್ಟಾರ್ಟಿಂಗ್ ಎಲ್ಲ ಏ ಜಗಲಿ ಮೇಲೆ ಯಾವ್ದು ಬಸವಣ್ಣ ಫೋಟೋನೂ ಇರಂಗಿಲ್ಲ, ಬಸವಣ್ಣ ಮೂರ್ತಿನೂ ಇರಂಗಿಲ್ಲ ಅಂತಂದ್ರು. ಸಿದ್ದರಾಮೇಶ್ವರ ಹೇಳಿದ್ರು, ಬಸವನ ಮೂರ್ತಿಯ ಧ್ಯಾನಕ್ಕೆ ಮೂಲ, ಬಸವನ ಕೀರ್ತಿಯ ಜ್ಞಾನಕ್ಕೆ ಮೂಲ, ಬಸವ ಬಸವ ಎಂಬುದೇ ಭಕ್ತಿ ಕಾರಣ ಹೇಳಿದ್ರ ಇಲ್ಲ. ಮತ್ತೆ ಮೂರ್ತಿ ಯಾಕೆ ಜಗಲಿ ಮೇಲೆ ಇರಬಾರ್ದು? ಇದನ್ನ ವಿರೋಧ ಮಾಡಿದ್ರು ಸ್ವಾಮಿಗಳು. ಫೋಟೋ ಇಟ್ಟಿಲ್ಲ, ಮೂರ್ತಿ ಇಟ್ಲಿಲ್ಲ. ಈಗ ಎಲ್ಲರೂ ಇಡ್ತಾರೆ, ಎಲ್ಲರೂ ಇಡ್ತಾರೆ. ಮಾತಾಜಿಯವರು ಅವತ್ತು ಮಾಡಿದ್ದಕ್ಕೆ ಸ್ವಲ್ಪ ಯಾವತ್ತೂ ಹಂಗೇನೆ ಸಮಾಜ ಸ್ವಲ್ಪ ವೈರುಧ್ಯ ಬರ್ತದೆ. ಯಾಕಂದ್ರೆ ಒಂದೇನು ಹಿಂಗೆ ಹೊರಟಿರ್ತೀವಲ್ಲ, ಈ ದಾರಿ ಯಾಕಪ್ಪ ಈ ದಾರಿ ಚಂದ ಐತ ನಮಗೆ ಅಂತ ಹೊರಟಿರ್ತಾರೆ. ಆದ್ರೆ ಈ ದಾರಿ ಹೋದ್ರೆ ನಮಗೊಂದು ಸನ್ಮಾರ್ಗ ಸಿಗುತ್ತೆ, ದೊಡ್ಡ ಅದ್ಭುತವಾದ ಒಂದು ವ್ಯವಸ್ಥೆ ಸಿಗ್ತದೆ ಅಂದ್ರೆ ಅರ್ಥ ಆಗ್ಲಿಕ್ಕೆ ಸಮಾಜಕ್ಕೆ ಸ್ವಲ್ಪ ಸಮಯ ಹಿಡಿತದೆ. ಹಂಗೆ ಆಗಿದೆ. ಮಹಿಳಾ ಪೀಠ ಯಾಕೆ ಅಂತಂತೇಳಿ ವಿರೋಧ ಮಾಡಿದ್ರು ಏನ್ರಿ? ಮಹಿಳೆಗೆ ಮುಟ್ಟು ಮಹಿಳೆ ಯಾಕ, ಮಹಿಳೆಗೆ ಮಹಿಳೆ ಯಾಕೆ ಪೀಠ ಕೊಡ್ಬೇಕು? ಮಾತಾಜಿ ಏನ್ ಮಾಡಿದ್ರು? ಅಪ್ಪಾಜಿ ಯಾಕೆ ಕೊಟ್ರು? ಇವತ್ತು ಮಹಿಳೆಗೆ ಎಷ್ಟು ಸ್ಥಾನ ಇದೆ, ಈಕ್ವಾಲಿಟಿ ಇದೆ, ಹೆಚ್ಚಿನ ಸ್ಥಾನ ಇದೆ ಅಂತ ಹೇಳಿ ಮಾಡಿ ತೋರಿಸಿದ್ ಬಸವಧರ್ಮ ಪೀಠ ರೀ. ಹಾ, ಬೇರೆ ಪೀಠ ನೋಡ್ರಿ ನೀವು, ವಿರಕ್ತ ಮಠ ಇಷ್ಟದವಲ್ಲ, ಎಲ್ಲರೂ ಕುಂದಿರ್ಸಕ್ ಸಾಧ್ಯ ಐತನವರು? ಯಾರು ಮಹಿಳೆ ಅಂತಂದು ಕುಂದಿರ್ಸ್ಯಾರ ಸಾಧ್ಯ ಐತಾ? ಇಲ್ಲ. ಅವತ್ತು ವಿರೋಧ ಮಾಡ್ತಾರೆ ಅವ್ರು, ಇವತ್ತು ವಿರೋಧ ಮಾಡ್ತಾರೆ. ಅಭಿಷೇಕ ಮಾಡ್ತಾರೆ, ಧನಕಂಚಮೆ, ಕನಕಂಚಮೆ, ವಿತ್ತಂಚಮೆ, ಶಯನಂಚಮೆ, ಪುತ್ರಂಚಮೆ, ಪೌತ್ರಂಚಮೆ ಅಭಿಷೇಕ ಮಾಡಿಸ್ತಾರೆ. ನೀವು ಹೋಗಿ ಅಭಿಷೇಕ ಮಾಡಿ ಬರ್ತೀರಿ.
ಅದನ್ನ ಕೇಳಲ್ಲ ಯಾರು.
ನಮ್ಮ ಮನೆ ದೇವರಿಗೆ ಪೂಜೆ, ನಮ್ಮ ಮನೆ ದೇವರಿಗೆ ಅಭಿಷೇಕ ಮಾಡಿಸಿ ಬಂದೀವಿ ಹೇಳ್ತೀರಿ. ಯಾರು ಅಭಿಷೇಕ ಮಾಡಿ ನಿಲ್ಸಿರಿ? ಶ್ರಾವಣ ಮಾಸ ಬಂದ್ಕೊಳ್ಳಿ ನಮ್ಮ ಮನೆ ದೇವ್ರಂತ ಓಡಿಕಿರಿಲ್ಲೋ, ಕಾರ್ತಿಕ ಹಚ್ಚ ಓಡಿಕಿರಿಲ್ಲೋ?
ಇವತ್ತಿದು ನಿಲ್ಲಿಸ್ರಿ, ಇವತ್ತ ಪ್ರತಿಜ್ಞೆ ಮಾಡ್ರಿ, ನಾನು ಇನ್ನ ಅನ್ಯ ದೈವತಾ ಉಪಾಸನೆ ನಿಲ್ಲಿಸ್ತೀನಿ. ಪನ್ನಗ ಭೂಷಣ ನಲ್ಲದ ಗಂಡರು ಇನ್ನೆನಗಾಗದ ಮೋರೆ ನೋಡವ ಕನ್ನೆಯಂದಿನ ಕೂಟ ಚಿಕ್ಕಂದಿನ ಬಾಳುವೆ ನಿಮ್ಮಾಣೆಯ ಕೂಡಲ ಸಂಗಮ ದೇವ. ಅಪ್ಪ ಬಸವಣ್ಣ ಹೇಳಿದ ವಚನ ಇದು. ಆ ವ- ಎಂಟು ವರ್ಷದ ಒಳಗಾಗಿ ಇದ್ದದ್ದು ಒಂದು ಕಣಗಿಲೆಯ ಕಣಗಿಲೆಯ ಕರಿಕೆಯ ಹುಲ್ಲನ್ನು ತಗೊಂಡು ಬನ್ನಿ, ಗೌರಿಯ ಪೂಜೆ ಮಾಡುವ ಬನ್ನಿ, ಗಂಗೆ ಪೂಜೆ ಮಾಡುವ ಬನ್ನಿ ಅಂತ ಕರೆದ ವಚನನೂ ಇದೆ. ಎಂಟನೇ ವರ್ಷದ ಒಳಗಾಗಿ ಮಾ- ಬರೆದಿದ್ದ ವಚನ ಇದೆ. ಇದನ್ನು ಗುರುತಿಸೋರು ಮಾತಾಜಿಯವರು. ಎಂಟು ವರ್ಷದ ಒಳಗಡೆ ಅವ್ರೇನು ವಚನ ಬರೆದಲ್ಲ, ಅಲ್ಲಿ ಗೌರಿ ಪೂಜೆಯನ್ನು ಮಾಡಿದಾರೆ, ಗಂಗೆ ಪೂಜೆ ಮಾಡಿದ್ದಾರೆ ಅಪ್ಪ ಬಸವಣ್ಣವರೇ. ಎಂಟು ವರ್ಷದಿಂದ ಇಪ್ಪತ್ತೊಂದನೇ ವರ್ಷದವರೆಗೂ ಅದು ಇಷ್ಟಲಿಂಗದ ಆವಿಷ್ಕಾರ ಸಿಗೋವರೆಗೂ ಹದಿಮೂರು ವರ್ಷಗಳ ಕಾಲ ಅಧ್ಯಯನದಲ್ಲಿದ್ರಲ್ಲ, ಆವಾಗ ಕೂಡಲ ಸಂಗಮನಾಥನ ಮಾತ್ರ ಪೂಜೆ ಮಾಡಿದ್ರು ಅವ್ರು. ಬೇರೆ ಏನೂ ಪೂಜೆ ಮಾಡಲಿಲ್ಲ. ಏಕ ದೇವತಾ ಉಪಾಸನೆ, ಇಲ್ಲಿ ಬಹುದೇವತಾ ಉಪಾಸನೆ. ಎಂಟು ವರ್ಷದ ಒಳಗಡೆ ಗೌರಿಯ ನೂನ ಬನ್ನಿರೆ, ಗಂಗೆ ಪೂಜೆ ಮಾಡಿ ಎಂಟು ವರ್ಷದ ಒಳಗಡೆ. ಏನೇ.